Needs Of Public ಎಲ್ಲಾ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಎಪಿಸೋಡ್ ನಲ್ಲಿ PM Kusum ಯೋಜನೆ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಅದ್ಭುತ ಯೋಜನೆಯಲ್ಲಿ ಸರ್ಕಾರದ ಕಡೆಯಿಂದ ನಮ್ಮ ರೈತರಿಗೆ ಬರೋಬ್ಬರಿ 80% ಸಬ್ಸಿಡಿಯೊಂದಿಗೆ ಸೋಲಾರ್ ಪಂಪ್ ಸೆಟ್ ನ ಕೊಡ್ತಾ ಇದ್ದಾರೆ. ಸೊ ನಿಮ್ಮ ತಂದೆ ಅಥವಾ ನಿಮ್ಮ ಮನೆಯಲ್ಲಿ ರಾತ್ರಿ ಹೊತ್ತು ಹೊಲಗಳಿಗೆ ನೀರ್ ಹಾಸಕ್ಕೆ ಹೋಗ್ತಾ ಇದ್ರು ಅಂತಂದ್ರೆ ಅದ್ರ ಕಷ್ಟ ನಿಮ್ಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಈ ಒಂದು ಕಷ್ಟವನ್ನ ತಡೆಗಟ್ಟೋಕೆ ರೈತರಿಗೆ ಅನುಕೂಲ ಆಗ್ಲಿ ಅಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಒಂದು ಸಹಯೋಗದೊಂದಿಗೆ ಈ ಒಂದು ಸ್ಕೀಮ್ ನಡೀತಾ ಇರೋದ್ರಿಂದ ಈ ಯೋಜನೆ ಬಗ್ಗೆ ನಿಮ್ಗೆ ಅನುಮಾನನೇ ಬೇಡ. ತುಂಬಾ ಜನ ರೈತರಿಗೆ 80% ವರೆಗೂ ಸಬ್ಸಿಡಿ ಸಿಗುತ್ತೆ ಅಂತ 100% ಗೊತ್ತಿದೆ. ಆದ್ರೆ ಅರ್ಜಿನ ಎಲ್ಲಿ ಸಲ್ಲಿಸೋದು, ಎಷ್ಟು ದುಡ್ಡು ನಮಗ್ ಬರುತ್ತೆ, ಅಷ್ಟೇ ಅಲ್ಲದೆ ಎಷ್ಟು ತಿಂಗಳಿಗೆ ನಮ್ಗೆ ಒಂದು ಸೋಲಾರ್ ಪಂಪ್ ಸೆಟ್ ಸಿಗುತ್ತೆ, ಯಾವ ಕಂಪನಿ ಸಿಗುತ್ತೆ, ವೆಂಡರ್ ಸೆಲೆಕ್ಷನ್ ಹೇಗೆ ಅನ್ನೋದ್ರ ಬಗ್ಗೆ ತುಂಬಾ ಜನರಿಗೆ ಕನ್ಫ್ಯೂಷನ್ ಇರುತ್ತೆ, ತುಂಬಾ ಗೊಂದಲಗಳಿರುತ್ತೆ. ಈ ಗೊಂದಲಗಳನ್ನೇ ಬಂಡವಾಳ ಮಾಡ್ಕೊಂಡಿರೋ ಕೆಲವು ಒಂದಿಷ್ಟು ವ್ಯಕ್ತಿಗಳು ಮತ್ತು ಕೆಲವೊಂದಿಷ್ಟು ಕಂಪನಿಗಳು ಮತ್ತು ಫೇಕ್ ವೆಬ್ಸೈಟ್ಗಳು 90% ವರೆಗೂ ನಿಮ್ಗೆ ಸಬ್ಸಿಡಿ ಕೊಡ್ತೀವಿ, ಫ್ರೀ ಸೋಲಾರ್ ಪಂಪ್ ಸೆಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮೋಸ ಮಾಡ್ತಾ ಇದ್ದಾರೆ. ಈ ಪ್ರಕರಣಗಳು ಪ್ರತಿದಿನ ಜಾಸ್ತಿ ಆಗ್ತಾ ಇರೋದ್ರಿಂದ ಈ ಟಾಪಿಕ್ ನಾನು ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ಇವತ್ತಿನ ಎಪಿಸೋಡ್ ನಲ್ಲಿ ನಮ್ಮ ರೈತರು ಈ ಯೋಜನೆಗೆ ಯಾವ ರೀತಿ ಅರ್ಜಿನ ಸಲ್ಲಿಸಿ ಸೋಲಾರ್ ಪಂಪ್ ಸೆಟ್ ನ 80% ಸಬ್ಸಿಡಿ ಪಡ್ಕೊಳ್ಳೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ತುಂಬಾ ಜನ ರೈತರು ಮತ್ತು ರೈತರ ಮಕ್ಕಳು ಈ ವಿಡಿಯೋನ ನೋಡ್ತಾ ಇದ್ದೀರಾ. ಸೊ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದ್ರೆ ಕಂಪಲ್ಸರಿ ನೀವು ಅಟೆಂಡೆನ್ಸ್ ಹಾಕ್ಲೇಬೇಕಲ್ವಾ. ಸೊ ಅಟೆಂಡೆನ್ಸ್ ಹಾಕಕ್ಕೆ ಜಸ್ಟ್ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ಕಮೆಂಟ್ ನಲ್ಲಿ ಜಸ್ಟ್ ಹೌದು ಅಂತ ಕಮೆಂಟ್ ಮಾಡಿ. ಸೊ ಅಟೆಂಡೆನ್ಸ್ ಕ್ಲಿಯರ್ ಆದಂಗ ಆಗುತ್ತೆ. ಸೊ ಹಾಗಾದ್ರೆ ಬನ್ನಿ, ಟೈಮ್ ವೇಸ್ಟ್ ಮಾಡೋದ್ ಬೇಡ, ಈ ಯೋಜನೆ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಈ PM Kusum ಯೋಜನೆ ಅಡಿಯಲ್ಲಿ ಸರ್ಕಾರದ ಕಡೆಯಿಂದ ನಮಗೆ 80% ವರೆಗೂ ಏನೋ ಸಬ್ಸಿಡಿ ಸಿಗ್ತಾ ಇದೆ. ಬಟ್ ಇನ್ನ 20% ನಾವೆಷ್ಟು ದುಡ್ಡು ಕಟ್ಟಬೇಕು ಅಂತ ತುಂಬಾ ಜನರಿಗೆ ಒಂದು ಪ್ರಶ್ನೆ ಇರುತ್ತೆ. ಇವಾಗ ಉದಾಹರಣೆಯೊಂದಿಗೆ ಹೇಳ್ಬೇಕಂತಂದ್ರೆ, ಇವಾಗ ನೀವೇನಾದ್ರೂ ಒಂದು 7.5 HP motor ತಗೋತೀರಾ ಅಂತಂದ್ರೆ ಸರಿ ಸುಮಾರು ಒಂದು 80,000 ರೂಪಾಯಿವರೆಗೂ ಹಣವನ್ನು ನೀವು ಇಲ್ಲಿ ಕಟ್ಟಬೇಕಾಗತ್ತೆ, ಒಂದು 20% ಅಂದ್ರೆ. ಬಟ್ ಇದರ ಒಂದು ಆಕ್ಚುಲಿ ಅಮೌಂಟ್ ಬಂದ್ಬಿಟ್ಟು ಒಂದು 3.5 ಲಕ್ಷ ರೂಪಾಯಿವರೆಗೂ ಅಂದಾಜು ಇರುತ್ತೆ ಅಂತ ಹೇಳ್ಬೋದು. ಸೊ ಇಷ್ಟೊಂದು ಹಣದಲ್ಲಿ ನಿಮ್ಗೆ ಏನಾಗುತ್ತೆ ಅಂತಂದ್ರೆ 50% ನಮ್ಮ ರಾಜ್ಯ ಸರ್ಕಾರದಿಂದ ಕೊಡುತ್ತೆ, 30% ಕೇಂದ್ರ ಸರ್ಕಾರದಿಂದ ಕೊಡುತ್ತೆ, ಇನ್ನ 20% ಸರಿ ಸುಮಾರು 7.5 HP ಮೀಟರ್ಗೆ ಒಂದು 80,000 ರೂಪಾಯಿ ನೀವು ಇಲ್ಲಿ ಹಣನ ಕಟ್ಟಬೇಕಾಗತ್ತೆ. ಇನ್ ಕೇಸ್ ನೀವು ಅದಕ್ಕಿಂತ ಕಡಿಮೆ HP motor ತಗೋತೀರಾ ಅಂತಂದ್ರೆ ಸರಿ ಸುಮಾರು ಒಂದು 40,000 ರಿಂದ 50,000 ರೂಪಾಯಿ ಹಣ ನೀವು ಇಲ್ಲಿ ಕಟ್ಟಬೇಕಾಗತ್ತೆ. ಬಟ್ ನಿಮಗೆ ನೆನಪಿರ್ಲಿ, ಯಾವುದೇ ಕಾರಣಕ್ಕೂ ಯಾವ ವ್ಯಕ್ತಿ ಹತ್ರ, ಯಾವುದೇ ದಲ್ಲಾಳಿ ಹತ್ರ ಕ್ಯಾಶ್ ನ ಕೊಡಕ್ ಹೋಗ್ಬೇಡಿ. 20% ಹಣ ನೀವು ಗೌರ್ಮೆಂಟ್ಗೆ DD ಮೂಲಕ ಅಥವಾ ಆನ್ಲೈನ್ ಮೂಲಕನೇ ಟ್ರಾನ್ಸ್ಫರ್ ಮಾಡ್ಬೇಕಾಗತ್ತೆ. ಅದಕ್ಕೋಸ್ಕರ ಯಾವ ರೀತಿ ಅರ್ಜಿ ಸಲ್ಲಿಸೋದು, ಏನೆಲ್ಲ ಒಂದು ಡಾಕ್ಯುಮೆಂಟ್ಸ್ ಇಲ್ಲಿ ಬೇಕಾಗುತ್ತೆ ಅದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಏನಾದ್ರು ಬೇಕು ಅಂತಂದ್ರೆ, ಕ್ಲಿಯರ್ ಆಗಿರ್ತಕ್ಕಂಥ ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ಜಸ್ಟ್ ಗೂಗಲ್ ಹೋಗ್ಬಿಟ್ಟು Needs Of Public ಅಂತ ಸರ್ಚ್ ಮಾಡಿ, ಫಸ್ಟ್ ರಿಸಲ್ಟ್ ಕಾಣಿಸ್ಕೊಳ್ಳುತ್ತೆ. ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತ ನಮ್ಮ ವೆಬ್ಸೈಟ್ ನಲ್ಲಿ ಕೆಳಗಡೆ ಬನ್ನಿ, ಕೃಷಿ ಅಂತ ಒಂದು ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೊಂಡು ಜಸ್ಟ್ ನೀವು ಸ್ಲೈಡ್ ಮಾಡಿದ್ರೆ ಸಾಕು, ಈ ಒಂದು PM Kusum ಯೋಜನೆ ಬಗ್ಗೆ ಒಂದು ಅದ್ಭುತವಾದಂತ ಒಂದು ಮಾಹಿತಿ ಇರತಕ್ಕಂಥ ಆರ್ಟಿಕಲ್ ನಿಮ್ಗೆ ಕಾಣಿಸ್ಕೊಳ್ಳುತ್ತೆ. ಅದನ್ನ ನೀವು ಜಸ್ಟ್ ಓಪನ್ ಮಾಡ್ಕೊಂಡ್ರಿ ಅಂತಂದ್ರೆ ಕಂಪ್ಲೀಟ್ ಆಗಿರತಕ್ಕಂಥ ಎಲ್ಲಾ ಮಾಹಿತಿ ನಾವಿಲ್ಲಿ ಕರೆಕ್ಟ್ ಆಗಿ ಕೊಟ್ಟಿದೀವಿ. ಕರೆಕ್ಟ್ ಆಗಿ ಓದ್ಕೊಂಡ ನಂತರ ನೋಡ್ತಾ ಇದರಲ್ಲಿ ಸಬ್ಸಿಡಿ ಲೆಕ್ಕಾಚಾರ ಸಹಿತ ನಾವಿಲ್ಲಿ ಕೊಟ್ಟಿರುವಂತದ್ದು. ಆಮೇಲೆ ಮೇನ್ ಆಗಿ ನಾನು ನಿಮ್ಗೆ ಅವಾಗಲೇ ಹೇಳಿದೆ ವೆಂಡರ್ ಆಯ್ಕೆ ಹೇಗೆ ಮಾಡೋದು ಅಂತ. ಸೊ ವೆಂಡರ್ ಆಯ್ಕೆ ಹೇಗೆ ಅಂತಂತಂದ್ರೆ, ಇವಾಗ ಒಂದಿಷ್ಟು ಕಂಪನಿಗಳಿದೆ, ಪ್ರತಿಷ್ಠಿತ ಕಂಪನಿಗಳಿಗೆ ಸರ್ಕಾರ ಗುತ್ತಿಗೆ ಕೊಟ್ಟಿರುವಂತದ್ದು. ಸೊ ನಿಮ್ಗೆ ಯಾವ ಕಂಪ್ನಿ ಮೇಲೆ ಜಾಸ್ತಿ ಟ್ರಸ್ಟ್ ಇದೆಯೋ ಆ ಒಂದು ಕಂಪ್ನಿ ಸೆಲೆಕ್ಟ್ ಮಾಡ್ಕೊಂಡು ಅದೇ ಕಂಪ್ನಿ ಒಂದು ಸೋಲಾರ್ ಪಂಪ್ ಸೆಟ್ ಮತ್ತೆ ಸೋಲಾರ್ ಪ್ಯಾನಲ್ಸ್ ನೀವು ಆರಾಮಾಗಿ ಇಲ್ಲಿ ಬೈ ಮಾಡ್ಬೋದು. ನೋಡ್ತಾ ಇದ್ರೆ ಯಾವ್ಯಾವ ಕಂಪ್ನಿಗಳಲ್ಲಿ ನಾವಿಲ್ಲಿ ಸೆಲೆಕ್ಟ್ ಮಾಡ್ಬೋದು ಅಂತ ನೋಡೋದಾದ್ರೆ ಟಾಟಾ ಪವರ್ ಸೋಲಾರ್ ಸಿಸ್ಟಮ್ಸ್ ಅನ್ನೋದ್ರ ಬಗ್ಗೆ ಕೊಟ್ಟಿರುವಂತದ್ದು, ಶಕ್ತಿ ಪಂಪ್ಸ್ ಬಗ್ಗೆ ಇದೆ, CRI pumps ಬಗ್ಗೆ ಇದೆ, ರೋಟೋಮ್ಯಾಗ್ ಮೋಟಾರ್ಸ್ ಅಂಡ್ ಕಂಟ್ರೋಲ್ಸ್ ಅಂತ ಇದೆ, ಪ್ರೀಮಿಯರ್ ಎನರ್ಜೀಸ್ ಲಿಮಿಟೆಡ್ ಅಂತ ಇದೆ. ಸೊ ಒಂದು 5 ಪ್ರತಿಷ್ಠಿತವಾದ ಒಂದು ಕಂಪನಿಗಳ ಸಹಿತ ಇಲ್ಲಿ ಕೊಟ್ಟಿದೆ. ಜಿಲ್ಲೆಯಿಂದ ಜಿಲ್ಲೆಗಳಿಗೆ ಇದು ನಿಮ್ಗೆ ಚೇಂಜಸ್ ಆಗ್ಬೋದು, ಬಟ್ ಮೇನ್ ಆಗಿರ್ತಕ್ಕಂಥ ಮೇನ್ ಮೇನ್ ಕಂಪನಿಗಳಿಗೆ ಗುತ್ತಿಗೆ ಕೊಟ್ಟಿದ್ದಾರೆ. ನಿಮ್ಗೆ ಯಾವ ವೆಂಡರ್ ಇಷ್ಟನೋ ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಆರಾಮಾಗಿ ಅರ್ಜಿನ ಸಲ್ಲಿಸಬಹುದು. ಆಮೇಲೆ ತುಂಬಾ ಜನರ ಇನ್ನೊಂದು ಕಾಮನ್ ಪ್ರಶ್ನೆ ಏನು ಅಂತಂದ್ರೆ, ಎಷ್ಟು ಸಾಮರ್ಥ್ಯದವರೆಗೂ ನಾವು ಮೋಟರ್ನ ಪರ್ಚೇಸ್ ಮಾಡ್ಬೋದು, ಎಲ್ಲಿವರೆಗೂ ನಮ್ಗೆ ಸಬ್ಸಿಡಿ ಸಿಗುತ್ತೆ ಅಂತ ಕೇಳ್ತಾ ಇರ್ತಾರೆ. ಅಪ್ ಟು 10 HP ವರೆಗೂ ನಿಮಗೆ ಸಬ್ಸಿಡಿ ಸಿಗುತ್ತೆ. ಬಟ್ ಸ್ಟ್ಯಾಂಡರ್ಡ್ ಆಗಿ 7.5 HP ನೀವು ತಗೊಂಡ್ರಿ ಅಂತಂದ್ರೆ ಒಂದು 20% ಅಂದ್ರೆ ಅಪ್ರಾಕ್ಸಿಮೇಟ್ಲಿ ಒಂದು 80,000 ರೂಪಾಯಿವರೆಗೂ ನೀವು ಇಲ್ಲಿ ಸ್ಪೆಂಡ್ ಮಾಡ್ಬೇಕಾಗತ್ತೆ. ಈ ಹಣನ ನೀವು ಯಾರಿಗೂ ಕೊಡ್ಬೇಕಾಗಿಲ್ಲ, ಆಯ್ತಾ? ಡೈರೆಕ್ಟ್ ಆಗಿ ಅಪ್ಲಿಕೇಶನ್ ಹಾಕುವಾಗ್ಲೇ DD ಮೂಲಕ ಅಥವಾ ಆನ್ಲೈನ್ ಮೂಲಕ ನೀವು ಗೌರ್ಮೆಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ರೆ ಸಾಕು. ಇನ್ನುಳಿದ ಮಿಕ್ಕಿದ ಹಣ ಅಪ್ರಾಕ್ಸಿಮೇಟ್ಲಿ ಒಂದು 3.5 ಲಕ್ಷ ರೂಪಾಯಿವರೆಗೂ ಅಪ್ರಾಕ್ಸಿಮೇಟ್ಲಿ ಬರುತ್ತೆ ಅನ್ಕೋತೀನಿ. ಸೊ ಅಷ್ಟು ನಿಮಗೆ ಆಲ್ಮೋಸ್ಟ್ ಒಂದೊಂದು 2.5 ಲಕ್ಷ ರೂಪಾಯಿವರೆಗೂ ನಿಮಗೆ ಸಬ್ಸಿಡಿ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಇದಾದ ನಂತರ ಸೊ ಅಪ್ಲಿಕೇಶನ್ ಹೇಗೆ ಹಾಕೋದು ಅಂತ ಅದು ತುಂಬಾ ಇಂಪಾರ್ಟೆಂಟ್, ಆಯ್ತಾ? ಸೊ ಯಾವ್ದಾವ್ದೋ ಫೇಕ್ ವೆಬ್ಸೈಟ್ಗಳಲ್ಲಿ ಅಪ್ಲಿಕೇಶನ್ ಹಾಕಕ್ ಹೋಗ್ಬೇಡಿ. ನೋಡ್ತಾ ಇದ್ರೆ ನಾನು ಡೈರೆಕ್ಟ್ ಆಗಿರ್ತಕ್ಕಂಥ sauramitra.com ನ ಒಂದು ನೇರವಾದ ಅರ್ಜಿ ಲಿಂಕ್ ನ ಇಲ್ಲಿ ಕೊಟ್ಟಿದ್ದೀನಿ. ಒಂದು ಯೆಲ್ಲೋ ಕಲರ್ ನಲ್ಲಿ ಒಂದು ಬಟನ್ ಇದೆ ನೋಡಿ, ಅದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಮ ಮೊಬೈಲ್ ಫೋನ್ ಅಲ್ಲಿನೇ ನೋಡ್ತಾರೆ. ಜಸ್ಟ್ ಇವಾಗ ಕ್ಲಿಕ್ ಮಾಡಿ ರೀಡೈರೆಕ್ಟ್ ಆಗುತ್ತೆ. ಮೊಬೈಲ್ ಫೋನ್ ಮೂಲಕ ಆರಾಮಾಗಿ ಅರ್ಜಿ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ ನೋಡಿದ್ರೆ ನಿಮ್ಮ ಜಮೀನಿನ ಪಹಣಿ ಅಂತ ಹೇಳ್ಬೋದು, RTC ಅಂತ ಹೇಳ್ಬೋದು, ಆಮೇಲೆ ಆಧಾರ್ ಕಾರ್ಡ್ ಫೋಟೋನ ಅಪ್ಲೋಡ್ ಮಾಡಿ. ಸೊ ಲಿಸ್ಟ್ ನಲ್ಲಿ ನಿಮಗೆ ಇಷ್ಟವಾದ ಕಂಪ್ನಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಕಂಪ್ನಿ ಇಷ್ಟ ಆಗುತ್ತೋ, ಯಾರ ಮೇಲೆ ಟ್ರಸ್ಟ್ ಇದೆಯಲ್ಲ ಆ ಕಂಪ್ನಿ ವೆಂಡರ್ನ ಕರೆಕ್ಟ್ ಆಗಿ ಸೆಲೆಕ್ಟ್ ಮಾಡ್ಕೊಂಡು 20% ಹಣ ನೀವು ಆನ್ಲೈನ್ ಮೂಲಕ ಚಲನ್ ಮೂಲಕನೇ ಪೇಮೆಂಟ್ ಮಾಡಿ. ಸೊ ಇದಾದ ನಂತರ ಹಣ ಕಟ್ಟಿದ ನಂತರ 90 ಒಂದು ದಿನಗಳ ಒಳಗಾಗಿ, 90 ದಿನ ಅಂದ್ರೆ 3 ತಿಂಗಳ ಒಳಗಾಗಿ ಕಂಪ್ನಿಯವರು ನಿಮ್ಮ ಜಮೀನಿಗೆ ಬಂದ್ಬಿಟ್ಟು ಸರ್ವೆ ಮಾಡ್ಕೊಂಡು ಹೋಗ್ತಾರೆ. ಸೊ ಯಾವ ರೀತಿ ಸೆಟ್ ಮಾಡೋದು ಏನು ಎಲ್ಲ ಅಂತ ಹೇಳ್ಬಿಟ್ಟು. ಇದಾದ ನಂತರ ಸೊ ನಿಮ್ಮೊಂದು 6 ತಿಂಗಳ ಒಳಗಾಗಿ ಅಪ್ರಾಕ್ಸಿಮೇಟ್ಲಿ ಟೈಮ್ ಆಗ್ತದೆ ಮ್ಯಾಕ್ಸಿಮಮ್. ಕೆಲವೊಂದು ಡಿಸ್ಟಿಕ್ಗಳಲ್ಲಿ ಇನ್ನ ಬೇಗ ಆಗ್ತಕ್ಕಂಥ ಚಾನ್ಸ್ ಕೂಡ ಇರುತ್ತೆ. 6 ತಿಂಗಳ ಒಳಗಾಗಿ ಮ್ಯಾಕ್ಸಿಮಮ್ ನಿಮಗೆ ನಿಮ್ಮ ಒಂದು ಏನು ಸೋಲಾರ್ ಪಂಪ್ ಸೆಟ್ ನಿಮ್ಮ ಹೊಲದಲ್ಲಿ ಸೆಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಅರ್ಜಿ ಸಲ್ಲಿಸ್ತಕ್ಕಂಥ ಕಂಪ್ಲೀಟ್ ಆಗಿ ಇನ್ನ ಡೀಟೇಲ್ ಆಗಿ ನಿಮಗೆ ಮಾಹಿತಿ ಬೇಕು ಅಂತಂದ್ರೆ ಒಂದು ಯೂಸರ್ ಮ್ಯಾನುವಲ್ ಕೈಪಿಡಿ ಏನಿದೆಯಲ್ಲ ಅದನ್ನ ಸಹಿತ ನಾನು ರೆಡ್ ಬಟನ್ ಅಲ್ಲಿ ಕೊಟ್ಟಿದ್ದೀನಿ. ಅದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿದ್ರೆ ಸಾಕು, ಡೀಟೇಲ್ ಆಗಿರ್ತಕ್ಕಂಥ ಮಾಹಿತಿ ಡೌನ್ಲೋಡ್ ಆಗುತ್ತೆ. ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಚಿತ್ರ ಮೂಲಕ ಸಹಿತ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿರುವಂತದ್ದು ನೋಡ್ಕೊಂಡು ಆರಾಮಾಗಿ ನೀವು ಅರ್ಜಿನ ಸಲ್ಲಿಸಬಹುದು. ಅಷ್ಟೇ ಅಲ್ಲದೆ ಅರ್ಜಿನ ಹೇಗೆ ಹಾಕೋದು ಅಂತ ನಿಮ್ಗೆ ಒಂದು ಡೌಟ್ ಬರುತ್ತೆ. ಸೊ ಅರ್ಜಿ ಹೇಗೆ ಹಾಕೋದು ಅಂತ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಸಹಿತ ನಾನು ಇಲ್ಲಿ ಕೊಟ್ಟಿದ್ದೀನಿ. ಸೊ ಹಿಂದಿಲಿ ಇರುತ್ತೆ, ಬಟ್ ನಿಮ್ಗೆ ಅರ್ಥ ಆಗುತ್ತೆ ಜಸ್ಟ್ ನೀವು ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ಕರೆಕ್ಟ್ ಆಗಿ ನೋಡ್ಕೊಂಡು ಆರಾಮಾಗಿ ಅರ್ಜಿನ ಸಲ್ಲಿಸಬಹುದು. ಆಮೇಲೆ ಹೆಲ್ಪ್ ಲೈನ್ ಸಂಖ್ಯೆಗಳು ಸಹಿತ ಇದೆ, ಇಲ್ಲಿ ನೋಡ್ತಾ ಇದ್ರೆ ನೀವು ಒಂದಿಷ್ಟು KRDL help line number ಇದೆ, ಅವಕ್ಕೆಲ್ಲ ಕಾಲ್ ಮಾಡಿ ನೀವು ಆರಾಮಾಗಿ ಇನ್ಫಾರ್ಮೇಶನ್ ತಗೊಳ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ಡಾಕ್ಯುಮೆಂಟ್ಸ್ ಏನ್ ಬೇಕು ಅಂತ ಸಹಿತ ನಾನು ಇಲ್ಲಿ ಮೆನ್ಷನ್ ಮಾಡಿರುವಂತದ್ದು ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, RTC, bank passbook, ಆಮೇಲೆ ನಿಮ್ಮ ಪಾಸ್ಪೋರ್ಟ್ ಮತ್ತೆ ಒಂದು ಸೆಲ್ಫ್ ಡಿಕ್ಲರೇಷನ್ ಬೇಕಾಗುತ್ತೆ. ಸೊ ಇವೆಲ್ಲವನ್ನ ಕರೆಕ್ಟ್ ಆಗಿ ರೆಡಿ ಮಾಡಿಕೊಂಡು ಸೊ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಅರ್ಜಿ ಸಲ್ಲಿಸ್ತಕ್ಕಂತ ಕೊನೆ ದಿನಾಂಕ ಬಂದ್ಬಿಟ್ಟು ಡಿಸೆಂಬರ್ 31 ಅಂತ ಹೇಳ್ಬೋದು. ಹಾಗಾಗಿ ಈ ವಿಡಿಯೋನ ಆದಷ್ಟು ಬೇಗ ಎಲ್ಲಾ ರೈತ ಮಿತ್ರರಿಗೆ ಫಾರ್ವರ್ಡ್ ಮಾಡಿ, ತುಂಬಾ ಜನರಿಗೆ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ ಅವ್ರಿಗೂ ಸಹಿತ ಒಂದು ಸೋಲಾರ್ ಪಂಪ್ ಸೆಟ್ ಸಿಗ್ತಕ್ಕಂತ ಒಂದು ಚಾನ್ಸ್ ಸಹಿತ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.